ಜೂನ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ತೈದು ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನ್ ಥರ್ಡ್ ಕ್ವಾಲಿಟಿ ಮಾಲು ನೂರು ರೂಪಾಯಿಂದ ನೂರೈವತ್ತು ಇನ್ನೂರು ರೂಪಾಯಿವರೆಗೂ ಹೋಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಹೋಗಿದೆ. ಫೈನ್ ಕ್ವಾಲಿಟಿ ಮಾಲ್ ಇನ್ನೂರೈವತ್ತರಿಂದ ಮುನ್ನೂರ ಇಪ್ಪತ್ತು ಮೂವತ್ತು ಹೋಗಿದೆ.
ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಂಬತ್ತು, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ
ಸೀಡು ಅಷ್ಟೇ ನೂರಿಂದ ನೂರೈವತ್ತು ಇನ್ನೂರು ರೂಪಾಯಿ ಥರ್ಡ್ ಕ್ವಾಲಿಟಿ ಹೋಗಿದೆ. ಇನ್ನೂರಿಂದ ಇನ್ನೂರೈವತ್ತು ಫೈ ಸೆಕೆಂಡ್ ಕ್ವಾಲಿಟಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು ಇನ್ನೂರೈವತ್ತರಿಂದ ಮುನ್ನೂರ ಇಪ್ಪತ್ತು ಮುನ್ನೂರ ಮೂವತ್ತು.
ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಮೂವತ್ತು, ಇನ್ನೂರ ನಲ್ವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಂಬತ್ತು, ಇನ್ನೂರ ತೊಂಬತ್ತು, ಮುನ್ನೂರು, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರ ಹತ್ತು, ಮುನ್ನೂರು.
ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ನೋಡ್ರಿ, ಈ ಕಲರ್ ತರಬೇಕಾಗತ್ತೆ ರೈತರು. ದೋರೆ ಇದ್ರೆ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಹೋಗುತ್ತೆ, ಕಲರ್ ಇದ್ರೆ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಕಡಿಮೆ ಆಗುತ್ತೆ. ಇನ್ನೊಂದು ವಾರದಲ್ಲಿ ಎಕ್ಸ್ಪೋರ್ಟ್ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಕ್ವಾಲಿಟಿ ಮಾಲ್ ತಗೊಂಬನ್ನಿ ದಯವಿಟ್ಟು ರೈತರು. ಇತ್ತೀಚಿನ ದಿನಗಳಲ್ಲಿ ಅರ್ಧ ಭರ್ತಿ ಹಾಕೊಂಬರೋದು, ಕೆಳಗಡೆ ಒಂದು ಮೇಲ್ಗಡೆ ಒಂದು ಮಾಡಕ್ ಹೋಗ್ಬಾರ್ದು. ದಯವಿಟ್ಟು ಭರ್ತಿ ಫುಲ್ ಆಗಿ ತಗೊಂಬನ್ನಿ. ಭರ್ತಿ ಫುಲ್ ಆಗಿ ತಗೊಂಬನ್ನಿ, ನಿಮ್ಗೆ ಐವತ್ತು ರೂಪಾಯಿ ಬೆಲೆ ಹೆಚ್ಚಿಗೆ ಕೊಡೋದ್ರಲ್ಲಿ ಏನು ಸಂದೇಹ ಪಡೋದು ಬೇಡ. ಇಲ್ಲಿ ಬಂದು ಏನಾಗುತ್ತೆ, ಅರ್ಧ ಭರ್ತಿ ಇತ್ತು ಅಂದ್ರೆ ಅವನು ಹದಿನೈದು ಕೆಜಿ ಲೆಕ್ಕ ಹಾಕೊಂಡಿರ್ತಾನೆ, ಹನ್ನೆರಡು ಕೆಜಿ ಬಂತು ಅಂದ್ರೆ ತೊಂದರೆ ಆಗುತ್ತೆ. ಅವ್ನು ತೆಗ್ದಂತ ಸಂದರ್ಭದಲ್ಲಿ ಏರುಪೇರಾದಂತ ಸಂದರ್ಭದಲ್ಲಿ ಲಾಟ್ ಕ್ಯಾನ್ಸಲ್ ಆಗಂತ ಸಾಧ್ಯತೆಗಳಿರ್ತೈತೆ. ಅಂತ ಸಂದರ್ಭದಲ್ಲಿ ರೈತನಿಗೆ ಅಧಿಕವಾಗಿ ನಷ್ಟ ಆಗತ್ತೆ. ಅದರಿಂದ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು, ಭರ್ತಿ ಗ್ರೇಡಿಂಗ್ ಎರಡು ತಗೊಂಬನ್ನಿ. ರೇಟ್ ಬಗ್ಗೆ ಕಿತ್ತಾಟ ಮಾಡ್ಬೋದು. ಭರ್ತಿ ಇದ್ದಾಗ ಒಂದ್ ಐವತ್ತು ರೂಪಾಯಿ ಜಾಸ್ತಿ ಕರೆದ್ರು ಅವನಿಗೂ ನಷ್ಟ ಆಗೋದಿಲ್ಲ. ಹಂಗಾಗಿ ಕೆಳಗಡೆ ಒಂದ್ ಮೇಲ್ಗಡೆ ಒಂದ್ ಬೇಡ, ಎಲ್ಲಾ ಈಕ್ವಲ್ ಆಗಿರ್ಲಿ. ಒಂಚೂರು ಏರುಪೇರು ಆದ್ರೂ ಕೂಡ ಲಾಟ್ ಕ್ಯಾನ್ಸಲ್ ಆಗಂತ ಸಾಧ್ಯತೆಗಳಿರ್ತೈತೆ. ದಯವಿಟ್ಟು ಆ ಕೆಲಸ ಮಾಡಕ್ ಹೋಗ್ಬೇಡ್ರಿ. ರೈತರು ಮುಂದಿನ ದಿನಗಳಲ್ಲಿ ಒಳ್ಳೆ ಬೆಲೆ ಬರುವಂತ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಹಂಗಾಗಿ ದೋರೆ ಮಾಲ್ ತಗೊಂಬಂದು ದುಡ್ಡು ಮಾಡ್ಕೊಂಡು ಹೋಗಿ ಅಂತ ಈ ಮುಖೇನ ತಿಳಿಸ್ತಾ ಇದ್ದೀನಿ.